ज्योतिः परब्रह्म दीपज्योतिर्जनार्दनः दीपज्योतिः परब्रह्म दीपज्योतिर्जनार्दनः दीपो हरतु मे पापं सन्ध्यादीप नमोऽस्तु ते। शुभं कुरु त्वं कल्याणम्
ಬರ್ಲಿ ಜೋರಾದ ಚಪ್ಪಾಳೆ ತಮ್ಮೆಲ್ಲರ ಕಡೆಯಿಂದ.
शुभं कुरु त्वं कल्याणम् आरोग्यं धनसम्पदः।
ಇವತ್ತಿನ ದಿವಸ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ಮಾದಿಗ ಮಹಾಸಭೆ ಕಾರ್ಯಕ್ರಮ ಮಾಡಲಾಯಿತು. ಇವತ್ತಿನ ದಿವಸ ನಮಗೆ ನಾಚಿಕೆ ಬರುವಂಥ ವಿಷಯ ಯಾಕೆಂದರೆ, ಸುಮಾರು ನಮ್ಮ ಮಾದಿಗ ಜನರು ಸುಮಾರು ಜನರು ಇದ್ದರೂ ಕೂಡ ಒಂದು ಕಾರ್ಯಕ್ರಮ, ಒಳ್ಳೆಯ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದಕ್ಕೆ ಎಲ್ಲರೂ ಬಂದು ನಾವು ಜೊತೆಗೂಡಿ ಇದಕ್ಕೆ ಸಹಕಾರ ನೀಡಿದರೆ ಮುಂದಿನ ದಿನಗಳಲ್ಲಿ ನಮ್ಮ ಸಮಾಜ ಎಲ್ಲೋ ಹೋಗುತ್ತೆ. ಬಟ್ ಆದರೆ ನಮ್ಮ ಸ ಕುಲ ಬಾಂಧವರಲ್ಲೂ ಇದಕ್ಕೆ ಯಾವುದಕ್ಕೂ ಬಂದು ಬರದೇ ಇರೋ ಕಾರಣದಿಂದಾಗಿ ನಾವು ಫೇಲ್ ಆಗ್ತಾಯಿದ್ದೀವಿ. ದಯಮಾಡಿ ಕುಲ ಬಾಂಧವರು ಎಲ್ಲರೂ ಸೇರಿಬಿಟ್ಟು ದೊಡ್ಡ ಪ್ರಮಾಣದಲ್ಲಿ ಇದಕ್ಕೆ ಯಶಸ್ವಿ ಕೊಟ್ಟು ಸಕ್ಸಸ್ ಮಾಡ್ಬೇಕಂತಂದು ವಿನಂತಿಸಿಕೊಳ್ಳುತ್ತೇನೆ. ಇದು ಕಲಬುರಗಿ ಜಿಲ್ಲೆಯಲ್ಲಿ ಅಲ್ಲ, ಇಡೀ ರಾಜ್ಯ ಮಟ್ಟಕ್ಕೆ ಆಗಬೇಕು ಅನ್ನೋಂಥ ಒಂದು ಉದ್ದೇಶ ಇದೆ. ದಯಮಾಡಿ ತಾವೆಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಬೇಕಂತ ವಿನಂತಿಸಿಕೊಳ್ಳುತ್ತೇನೆ.
ಈ ಅಭಿಯಾನಕ್ಕೆ ಏನಾದರೂ ಫೀಸ್ ಇಟ್ಟಿದ್ದೀರಾ ಅಥವಾ ಉಚಿತ?
ಸರ್, ಒಂದು ಐದುನೂರು ರೂಪಾಯಿ ಫೀಸ್ ಇದೆ ಸರ್. ಬಟ್ ಅದು ಫೀಸ್ ಕಟ್ಟಿದರೆ ಅದು ನಮ್ಮ ಸಮಾಜ ವ- ಒಂದು ಒಳ್ಳೆಯದಕ್ಕಾಗಿ ಉಪಯೋಗ ಸಲುವಾಗಿ ಇದು ಮಾಡ್ತಾಯಿದ್ವಿ ಸರ್. ಯಾರು ಕೆಲವೊಬ್ರಿಗೆ ಕುಲ ಬಾಂಧವರಲ್ಲಿ ಕೆಲವೊಬ್ರು ಕಷ್ಟದಲ್ಲಿ ಇರ್ತಾರೆ, ಕೆಲವೊಬ್ರಿಗೆ ಎಜುಕೇಷನ್ ತೊಂದರೆ ಇರ್ತದೆ, ಕೆಲವೊಬ್ಬರು ಒಂದು ಒಳ್ಳೆಯ ಕಾರ್ಯಕ್ರಮ ಆಗಲಿ ಕೆಟ್ಟದ್ದು ಏನೇ ಆಗಲಿ, ಯಾರಾದರೂ ಸತ್ತರೂ ಕೂಡ ಕೆಲವೊಬ್ಬರ ಹತ್ರ ಹೆಣ ಎತ್ತಕ್ಕೆ ಕೂಡ ದುಡ್ಡಿರೋದಿಲ್ಲ. ಅಂಥವ್ರನ್ನ ನಾವು ಇದು ಮಾಡಬೇಕು ಅನ್ನೋಂಥ ಉದ್ದೇಶ. ಪ್ರದೀಪ್ ಅಂತ ಸರ್, ಪ್ರದೀಪ್ ಬಾಚನಳ್ಳಿಕರ್.